ನಮಸ್ಕಾರ ಪ್ರಿಯ ವೀಕ್ಷಕರೇ, ಎಂಟನೆಯ ಬಾರಿಗೆ ಸತತವಾಗಿ ಕೇಂದ್ರ ಬಜೆಟ್ ಅನ್ನು ಮಂಡಿಸುವುದರ ಮೂಲಕ ಒಂದು ಹೊಸ ದಾಖಲೆಯನ್ನ ಸೃಷ್ಟಿ ಮಾಡಿರುವ ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಈ ಬಾರಿ ಡಿಫರೆಂಟ್ ಅನ್ನಿಸಿಕೊಳ್ಳುವ ಸ್ವಲ್ಪ ಸುಧಾರಣೆಯ ದಿಕ್ಕಿನಲ್ಲಿ ಹೆಜ್ಜೆ ಹಾಕುವ, ಮಧ್ಯಮ ವರ್ಗಕ್ಕೆ ಕೆಳ ಮಧ್ಯಮ ವರ್ಗಕ್ಕೆ ಸ್ವಲ್ಪ ಉಸಿರಾಡುವಂತೆ ಮಾಡುವಂತಹ ಒಂದು ವಿಭಿನ್ನ ಅನ್ನಿಸುವ ಬಜೆಟ್ ಅನ್ನು ಅವರು ಕೊಟ್ಟಿದ್ದಾರೆ. ಯಾಕೆ ವಿಭಿನ್ನ ಅಂತಂದ್ರೆ, ಅವರ ಈ ಹಿಂದಿನ ಬಜೆಟ್ ಮತ್ತು ಅದರ ಪ್ರಿಯಾರಿಟಿಗಳನ್ನು ನೋಡಿದ್ರೆ ಈ ಬಜೆಟ್ಟಿನ ಪ್ರಿಯಾರಿಟಿ ನೋಡಿದ್ರೆ ತುಂಬಾ ವ್ಯತ್ಯಾಸ ಇರೋದ್ರಿಂದ ನಾನು ಈ ಮಾತನ್ನ ಸ್ಪೆಸಿಫಿಕ್ ಆಗಿ ಹೇಳ್ತಾ ಇದ್ದೇನೆ. ಅತ್ಯಂತ ವಿನಮ್ರತೆ ಎದ್ದು ಕಾಣ್ತಿದೆ, ಬಡವರ ಬಗ್ಗೆ ಸ್ವಲ್ಪ ಉಳಿಸ್ಬೇಕು ಅವರು ಅನ್ನುವಂತಹ ಕಾಳಜಿ ತಕ್ಕ ಮಟ್ಟಿಗೆ ಇದರಲ್ಲಿ ಕಾಣ್ತಾ ಇದೆ. ಅದನ್ನು ನಾನು ಮುಂದೆ ಹೇಳ್ತಿದ್ದೀನಿ. ಹಾಗಾದರೆ ಏನಿದರ ಸ್ಟ್ರಾಟಜಿ ಏನು, ಯಾಕೆ ಈ ಥರ ಟ್ಯಾಕ್ಸು ದೊಡ್ಡ ಪ್ರಮಾಣದಲ್ಲಿ ಮಧ್ಯಮ ವರ್ಗಕ್ಕೆ ಅನುಕೂಲವಾಗುವಂತೆ ಆದಾಯ ತೆರಿಗೆ ಮಿತಿಯನ್ನು ಆ ಸ್ಲ್ಯಾಬನ್ನು ಜಾಸ್ತಿ ಮಾಡಿರುವ ಉದ್ದೇಶ ಏನು, ಹೀಗೆ ಬೇಕಾದಷ್ಟು ಚರ್ಚೆ ಇರುತ್ತೆ. ಅಂದರೆ ಆರ್ಥಿಕ ಪ್ರಗತಿಯನ್ನು ಸ್ಥಿರಗೊಳಿಸುವ ನಿಟ್ಟಿನಿಂದ, ಆರ್ಥಿಕ ಪ್ರಗತಿ ಕುಸಿಬಾರ್ದು ಅನ್ನುವ ಕಾರಣಕ್ಕೆ ಜನರ ಜೇಬಿಗೆ ಹಣ ಬರಬೇಕು. ಜನರ ಜೇಬಿಗೆ ಹಣ ಬಂದರೆ ಆ ಹಣ ಮತ್ತೆ ಅವರು ಮಾರ್ಕೆಟಲ್ಲಿ ಹಾಕ್ತಾರೆ. ಆ ಮಾರ್ಕೆಟಲ್ಲಿ ಆದಾಗ ಪರ್ಚೇಸ್ ಆಗುತ್ತೆ, ಸಿಸ್ಟಮ್ ರನ್ ಆಗುತ್ತೆ. ಸಿಸ್ಟಮ್ ರನ್ ಆಗ ಸರ್ಕಾರಕ್ಕೆ ಮತ್ತೆ ಆ ಹಣ ವಾಪಸ್ ಹೋಗುತ್ತೆ, ಟ್ಯಾಕ್ಸಿನ ರೂಪದಲ್ಲಿ ವಾಪಸ್ ಹೋಗುತ್ತೆ. ಅಂದರೆ ಸಿಸ್ಟಮ್ಮು ಆರ್ಥಿಕ ಚಟುವಟಿಕೆಗಳಿಂದ ವ್ಯವಸ್ಥೆ ಪುನಶ್ಚೇತನ ಆಗುತ್ತೆ. ಇದು ಇದರ ಹಿಂದಿನ ಕಾನ್ಸೆಪ್ಟು. ಈ ಕಾನ್ಸೆಪ್ಟಿಗೆ ಚಾಲನೆ ಕೊಡಬೇಕು ಅಂತಲೇ ಅವರು ಆರ್ಥಿಕ ಪ್ರಗತಿಯನ್ನ ಸಾಧಿಸೋದಕ್ಕೆ, ಆರ್ಥಿಕ ಪ್ರಗತಿಯನ್ನ ಪ್ರಗತಿಯಲ್ಲಿ ಸ್ಥಿರತೆಯನ್ನ ಸಾಧಿಸೋದಕ್ಕೆ ಅವರು ಈ ಬಜೆಟ್ ಅಲ್ಲಿ ಪ್ರಯತ್ನವನ್ನ ಪಟ್ಟಿರುವಂಥದ್ದು ಕಂಡು ಬರ್ತಾ ಇದೆ. ಜೊತೆಗೆ ಉದ್ಯೋಗ ಸೃಷ್ಟಿಗೂ ಯತ್ನವನ್ನ ಮಾಡಿರುವಂಥದ್ದು ನಮಗೆ ಗೊತ್ತಾಗುತ್ತೆ. ಈ ಎಲ್ಲ ವಿಚಾರದ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ನಿರ್ಮಲಾ ಸೀತಾರಾಮನ್ ಅವರು ಕೇಂದ್ರ ಅರ್ಥ ಸಚಿವರು ತಮ್ಮ ರಾಜಕೀಯ ಬದುಕಲ್ಲಿ ಒಂದು ದಾಖಲೆಯನ್ನು ಮಾಡಿದ್ದಾರೆ. ಸತತವಾಗಿ ಎಂಟು ಬಜೆಟ್ ಅನ್ನು ಅವರು ಪ್ರೆಸೆಂಟ್ ಮಾಡಿದ್ದಾರೆ. ಈ ಎಂಟನೆಯ ಬಜೆಟ್ ಅಲ್ಲಿ ಅವರ ದೃಷ್ಟಿಕೋನ ಸ್ವಲ್ಪ ವಿಭಿನ್ನವಾಗಿದೆ. ಒಂದು, ಬಹುಶಃ ಜಿ ಡಿ ಪಿ ಕುಸಿಯೋದನ್ನು ತಡೆಗಟ್ಟೋದಕ್ಕೆ, ಆರ್ಥಿಕ ಪ್ರಗತಿ ಸ್ಥಿರವಾಗಿರಲಿ ಅನ್ನುವ ಕಾರಣಕ್ಕೆ ಕೆಲವು ಲಿಬರಲ್ ಅನ್ನಿಸುವಂತಹ ಸುಧಾರಣೆಗಳನ್ನ ಅವರು ಮಾಡಿದ್ದಾರೆ ಅಂತ ಅನ್ಸುತ್ತೆ. ಆ ಸುಧಾರಣೆಗಳು ಏನು ಅಂತ ಹೇಳೋದಕ್ಕಿಂತ ಮೊದಲು ಅವರು ನಿರುದ್ಯೋಗ ನಿವಾರಣೆಯ ನಿಟ್ಟಿನಲ್ಲೂ ಕೂಡ ಒಂದು ಕೆಲವು ಡ್ರಾಸ್ಟಿಕ್ ಮೆಜರ್ಸ್ ಅನ್ನ ಅವರು ತಗೊಂಡಿರೋದು ನಾವು ಇಲ್ಲಿ ಗಮನಿಸ್ತಾ ಇದ್ದೀವಿ. ಅಂದರೆ ಯುವಕರಿಗೆ ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆ ಸ್ಥಾಪನೆ ಮಾಡೋದಕ್ಕೆ ಐದರಿಂದ ಹತ್ತು ಕೋಟಿ ತನಕ ಸಾಲವನ್ನ, ಎಂ ಎಸ್ ಎಂ ಇ ಸಾಲವನ್ನ ಧಾರಾಳವಾಗಿ ಕೊಡೋದಕ್ಕೆ ಒಂದು ಪಾಯಿಂಟ್ ಐದು ಲಕ್ಷ ಕೋಟಿ ರೂಪಾಯಿನ ಒಂದು ಫಂಡನ್ನು ಇಟ್ಟಿದ್ದಾರೆ. ಹಾಗೆಯೇ ಹೊಸ ಸ್ಟಾರ್ಟಪ್ಗಳಿಗೆ ಸುಮಾರು ಹತ್ತು ಸಾವಿರ ಕೋಟಿ ರೂಪಾಯಿ ಹಣವನ್ನು ಕೂಡ ಇಟ್ಟಿದ್ದಾರೆ. ಅಂದರೆ ಹೊಸ ಭಾರತವನ್ನು ಕಟ್ಟುವ ನಿಟ್ಟಿನಲ್ಲಿ, ಯುವ ಭಾರತವನ್ನು ಕಟ್ಟುವ ನಿಟ್ಟಿನಲ್ಲಿ ಇದು ಕೊಟ್ಟಿದ್ದೇ ಆದರೆ ನಿಜಕ್ಕೂ ದೊಡ್ಡ ಪ್ರಮಾಣದಲ್ಲಿ ಇದರಿಂದ ಒಂದು ತಲೆಮಾರಿಗೆ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಭಾವನೆ ಆಗುತ್ತೆ. ಹಾಗೆಯೇ ನಿರುದ್ಯೋಗ ನಿವಾರಣೆಯ ನಿಟ್ಟಿನಲ್ಲಿ ಇದೊಂದು ದೊಡ್ಡ ಕ್ರಮ ಆಗುತ್ತೆ ಅನ್ನೋದು ಇಲ್ಲಿ ಮಹತ್ವವಾಗಿ ನಾವು ಕಂಡು ಕಂಡುಕೊಂಡು ಹೋಗುವಂತಹ ವಿಚಾರ ಆಗಿದೆ. ಜೊತೆಗೆ ಜಾಗತಿಕ ಮಟ್ಟದಲ್ಲಿ ಒಂದು ಟಾಯ್ ಹಬ್ಬನ್ನು ಮಾಡುವ ಘೋಷಣೆ ಕೂಡ ಇದರಲ್ಲಿ ಮಾಡಿದ್ದಾರೆ. ಇದು ಕ್ವೈಟ್ ಇಂಟ್ರೆಸ್ಟಿಂಗ್ ಆದಂತಹ ವಿಚಾರ. ಇನ್ನು ಮಧ್ಯಮ ವರ್ಗಕ್ಕೆ ಟ್ಯಾಕ್ಸ್ ರಿಯಾಯಿತಿಯನ್ನು ಘೋಷಣೆ ಮಾಡಿರೋದು ಹನ್ನೆರಡು ಲಕ್ಷದ ತನಕ ಶೂನ್ಯ ಟ್ಯಾಕ್ಸು ಅಂತ. ಅಂದರೆ ಹನ್ನೆರಡು ಲಕ್ಷದ ಒಂದು ವರೆಗಿನ ವ್ಯಕ್ತಿಗೆ ಸರಿಸುಮಾರು ಎಂಬತ್ತು ಸಾವಿರ ರೂಪಾಯಿ ವಾರ್ಷಿಕ ಅವರಿಗೆ ಉಳಿತಾಯ ಆಗುತ್ತೆ. ಅದರ ಮೇಲೆ ಹದಿನಾರು ಲಕ್ಷದವರೆಗಿನ ವ್ಯಕ್ತಿಗೆ ಐವತ್ತು ಸಾವಿರ ರೂಪಾಯಿ ಉಳಿತಾಯ ಆಗುತ್ತೆ. ಹದಿನೆಂಟು ಲಕ್ಷದವರೆಗಿನ ವ್ಯಕ್ತಿಗೆ ಎಪ್ಪತ್ತು ಸಾವಿರ, ಇಪ್ಪತ್ತು ಲಕ್ಷದವರೆಗಿನ ವ್ಯಕ್ತಿಗೆ ತೊಂಬತ್ತು ಸಾವಿರ, ಇಪ್ಪತ್ತೈದು ಲಕ್ಷದವರೆಗಿನ ವ್ಯಕ್ತಿಗೆ ಒಂದು ಲಕ್ಷದ ಹತ್ತು ಸಾವಿರ ಒಂದು ವರ್ಷಕ್ಕೆ ಉಳಿತಾಯ ಆಗುತ್ತೆ. ಅಂದರೆ ಈ ದೊಡ್ಡ ಅಮೌಂಟು ಈ ರಿಯಾಯಿತಿಯನ್ನ ಅವರಿಗೆ ಕೊಡೋದ್ರಿಂದ, ಮಧ್ಯಮ ವರ್ಗಕ್ಕೆ, ಮೇಲ್ಮಧ್ಯಮ ವರ್ಗಕ್ಕೆ, ಕೆಳ ಮಧ್ಯಮ ವರ್ಗಕ್ಕೆ ಇದನ್ನು ಕೊಡೋದ್ರಿಂದ ಆ ಹಣ ಮತ್ತೆ ಇನ್ವೆಸ್ಟ್ಮೆಂಟ್ ರೂಪದಲ್ಲಿ ನಮ್ಮ ಸಿಸ್ಟಮಿಗೆ ಬರುತ್ತೆ. ಒಂದು ಮ್ಯೂಚುವಲ್ ಫಂಡಲ್ಲಿ ಇರ್ಬೋದು, ಇನ್ನೊಂದು ಶೇರ್ ಇರ್ಬೋದು, ಇನ್ನೊಂದು ಖರೀದಿನಲ್ಲಿ ಇರ್ಬೋದು, ಇನ್ನೊಂದು ದಿನಬಳಕೆ ವಸ್ತುವಲ್ಲಿ ಇರ್ಬೋದು, ಇನ್ನೊಂದು ಗೋಲ್ಡ್ ಖರೀದಿಯಲ್ಲಿ ಇರ್ಬೋದು. ಹೀಗೆ ಯಾವುದಾದ್ರೂ ಒಂದು ಸ್ವರೂಪದಲ್ಲಿ ಮತ್ತೆ ವ್ಯವಸ್ಥೆಗೆ ಬಂದು ಇದು ಬೀಳೋದ್ರಿಂದ ಆರ್ಥಿಕ ಚಟುವಟಿಕೆಗಳಿಗೆ ಇದರಿಂದ ಚಾಲನೆ ಸಿಗುತ್ತೆ. ಆರ್ಥಿಕ ಚಟುವಟಿಕೆಗಳನ್ನ ಚಾಲನೆ ಸಿಗೋದ್ರಿಂದ ಆರ್ಥಿಕ ಪ್ರಗತಿ ಉಂಟಾಗುತ್ತೆ, ಆರ್ಥಿಕ ಸ್ಥಿರತೆ ಉಂಟಾಗುತ್ತೆ ಅನ್ನುವಂತಹ ಒಂದು ಲೆಕ್ಕಾಚಾರ ಈ ಒಂದು ಅನೌನ್ಸ್ಮೆಂಟಿಂದ ಹಿಂದೆ ನಮಗೆ ನಿಶ್ಚಳವಾಗಿ ಎದ್ದು ಕಾಣ್ತಿದೆ. ಇದರ ಜೊತೆಗೆ ಬೇಕಾದಷ್ಟು ಸುಧಾರಣೆಯ ಕ್ರಮಗಳನ್ನು ಕೂಡ ಅವರು ಮುಖ್ಯವಾಗಿ ಅನೌನ್ಸ್ ಮಾಡಿದ್ದಾರೆ. ಈಗ ಸಣ್ಣ ಕೈಗಾರಿಕೆಗಳಿಗೆ ಕೊಡುವಂತಹ ಸಾಲವನ್ನ ಐದರಿಂದ ಹತ್ತು ಕೋಟಿ, ಅಂದ್ರೆ ಇದರ ಹಿಂದೆ ಸಣ್ಣ ಕೈಗಾರಿಕೆಗಳು ಬೆಳಿಬೇಕು ಅನ್ನೋದ್ರ ಹಿಂದೆ ನಿರುದ್ಯೋಗ ನಿವಾರಣೆ ಆಗಲಿ ಅನ್ನುವಂತಹ ಉದ್ದೇಶ ಇರುತ್ತೆ. ಇದಕ್ಕೋಸ್ಕರ ಒಂದೂವರೆ ಲಕ್ಷ ಕೋಟಿ ಹಣವನ್ನ ಇಟ್ಟಿದ್ದಾರೆ. ಈಗ ಹೋಮ್ ಸ್ಟೇಗಳನ್ನ, ಟೂರಿಸಂ ಅನ್ನ ಮುದ್ರಾ ವ್ಯಾಪ್ತಿಯಲ್ಲಿ ತಂದಿದ್ದಾರೆ. ಇದು ಬಹಳ ಇಂಪಾರ್ಟೆಂಟು. ಹೋಮ್ ಸ್ಟೇಗಳನ್ನ ಕಟ್ಟಿ ಬೆಳೆಸೋದಕ್ಕೆ ಮುದ್ರಾದಿಂದ ಲೋನ್ ಕೊಡುವಂಥದ್ದನ್ನು ಕೂಡ ಅವರು ತಂದಿದ್ದಾರೆ. ಜೊತೆಗೆ ಒಂದು ಹೊಸ ಟ್ಯಾಕ್ಸ್ ರೆಜಿಮ್ ಅನ್ನ ನಾವು ಆರಂಭ ಮಾಡ್ತೇವೆ, ಅದಕ್ಕೋಸ್ಕರ ಒಂದು ಹೊಸ ಮಸೂದೆಯನ್ನು ಕೂಡ ತರ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ಕಿಸಾನ್ ಕಾರ್ಡ್ ಲಿಮಿಟ್ ಅನ್ನ ಮೂರರಿಂದ ಐದು ಲಕ್ಷಕ್ಕೆ ಜಾಸ್ತಿ ಮಾಡಿದ್ದಾರೆ. ಇದರಿಂದ ರೈತರಿಗೂ ಕೂಡ ಅನುಕೂಲ ಆಗುತ್ತೆ. ಜೊತೆಗೆ ರೈತರು ಕಿಸಾನ್ ಕಾರ್ಡ್ ಅನ್ನ ಹೆಚ್ಚು ಹಣವನ್ನ ಬಳಸೋದ್ರಿಂದ ಕೃಷಿ ಚಟುವಟಿಕೆಗೂ ಅನುಕೂಲ ಆಗುತ್ತೆ, ಕೃಷಿ ಉತ್ಪನ್ನಗಳ ಮೇಲೂ ಅನುಕೂಲ ಆಗುತ್ತೆ ಮತ್ತು ಇನ್ನಿತರೆ ಚಟುವಟಿಕೆಗಳ ಮೇಲೂ ಅನುಕೂಲ ಆಗಿ ಅದು ಅಗೇನ್ ಆ ಹಣ ನಮ್ಮ ಸಿಸ್ಟಮಿಗೆ ಬರೋದ್ರಿಂದ ಆರ್ಥಿಕ ಚಟುವಟಿಕೆ ಹೆಚ್ಚಾಗುತ್ತೆ ಅನ್ನೋದು ಇದರ ಮುಖ್ಯವಾದಂತಹ ಉದ್ದೇಶ. ಇನ್ನು ನಗರ ಪ್ರದೇಶಗಳ ಅಭಿವೃದ್ಧಿಗೆ ಒಂದು ದೊಡ್ಡ ಫಂಡನ್ನು ಅವರು ಕ್ರಿಯೇಟ್ ಮಾಡಿದ್ದಾರೆ. ಹತ್ತು ಸಾವಿರ ಕೋಟಿ ರೂಪಾಯಿಗಳ ನಗರ ಫಂಡನ್ನು ಅವರು ಕ್ರಿಯೇಟ್ ಮಾಡಿದ್ದಾರೆ. ಇದ್ರ ಜೊತೆಗೆ ಶಾಲೆಗಳಲ್ಲಿ, ಎಲ್ಲ ಶಾಲೆಗಳಲ್ಲಿ ಬ್ರಾಡ್ ಬ್ಯಾಂಡನ್ನು ಕೂಡ ಅವರು ಕ್ರಿಯೇಟ್ ಮಾಡಿದ್ದಾರೆ. ಜೊತೆಗೆ ಆರು ಸಾವಿರ I I T technical ಸೀಟ್ಗಳನ್ನು ಅವರು ಜಾಸ್ತಿ ಮಾಡಿದ್ದಾರೆ. ಹತ್ತು ಸಾವಿರ ಮೆಡಿಕಲ್ ಸೀಟ್ಗಳನ್ನು ಜಾಸ್ತಿ ಮಾಡಿದ್ದಾರೆ. ಈ ಜೊತೆಗೆ ಈ ರಸ್ತೆ ಬದಿಯ ಕೆಲಸಗಾರರ ಹಣವನ್ನು ಇಪ್ಪತ್ತು ಸಾವಿರ ರೂಗಳಿಗೆ ಅವರು ಹೆಚ್ಚು ಮಾಡಿದ್ದಾರೆ. ಇವೆಲ್ಲಕ್ಕಿಂತ ಹೆಚ್ಚಾಗಿ ಇದೇ ಪ್ರಪ್ರಥಮ ಬಾರಿಗೆ ಈ ಆನ್ಲೈನ್ ಡೆಲಿವರಿ ಬಾಯ್ಗಳನ್ನು ಒಂದು ಸಂಘಟಿತ ಸ್ವರೂಪ ಕೊಟ್ಟು ಸುಮಾರು ಒಂದು ಕೋಟಿ ಜನರಿಗೆ I D ಕಾರ್ಡನ್ನು ಕೊಡ್ತಾರೆ. ಜೊತೆಗೆ ಅವರಿಗೆ ಸೋಷಿಯಲ್ ಸೆಕ್ಯೂರಿಟಿಯನ್ನು ಕೊಡುವಂತಹ ಒಂದು ಹೊಸ ಸ್ಕೀಮನ್ನು ಅನೌನ್ಸ್ ಮಾಡಿದ್ದಾರೆ. ಇದು ಒಂದು ದೊಡ್ಡ ಭಾರತದಲ್ಲಿ ಸುಧಾರಣಾತ್ಮಕ ಕ್ರಮ ಆಗುತ್ತೆ ಅನ್ನೋದು ನಮಗೆ ಒಟ್ಟು ಈ ಎಲ್ಲ ಅನೌನ್ಸ್ಮೆಂಟಿಂದ ನಮಗೆ ಗೊತ್ತಾಗುತ್ತೆ. ಅಗ್ರಿಕಲ್ಚರ್ಗೂ ಕೂಡ ಕೆಲವು ಕೊಡುಗೆಗಳನ್ನು ಅವರು ಕೊಟ್ಟಿದ್ದಾರೆ. ಪಿ ಎಂ ಧನ್ ಧಾನ್ಯ ಧಾನ್ಯ ಯೋಜನೆ ಅಂತ ತಂದಿದ್ದಾರೆ. ಸುಮಾರು ನೂರು ಉತ್ಪಾದನೆ ಕಮ್ಮಿ ಇರುವಂತಹ ನೂರು ಜಿಲ್ಲೆಗಳಲ್ಲಿ ಅಲ್ಲಿ ಹೆಚ್ಚು ಕೃಷಿ ಉತ್ಪಾದನೆ ಮಾಡೋದಕ್ಕೆ ಅವರಿಗೆ ಸವಲತ್ತನ್ನು ಕಲ್ಪಿಸಿಕೊಡುವಂತಹ ಯೋಜನೆಯನ್ನು ಜಾರಿಗೆ ತರ್ತಿದ್ದೀವಿ ಅನ್ನೋದನ್ನು ಕೂಡ ಅವರು ಅನೌನ್ಸ್ಮೆಂಟನ್ನು ಮಾಡಿ, ಹೀಗೆ ಬೇಕಾದಷ್ಟು ಕೆಲವು ಸರಳವಾದ ಜನಪ್ರಿಯವಾದ ಯೋಜನೆಗಳನ್ನು ಜಾರಿಗೆ ತರುವ ನಿಟ್ಟಿನಲ್ಲಿ ಇವತ್ತು ಕೆಲವು ಮುಖ್ಯವಾದಂತಹ ಅನೌನ್ಸ್ಮೆಂಟ್ಗಳು ಇವತ್ತು ಸ್ವಸಹಾಯ ಗುಂಪುಗಳಿಗೆ ಗ್ರಾಮೀಣ ಕ್ರೆಡಿಟ್ ಕಾರ್ಡ್ಗಳನ್ನು ಕೊಡುವಂಥದ್ದು ಇದಾಗಿದೆ. ಇದನ್ನು ನಾವು ಬಜೆಟಲ್ಲಿ ನಾವು ಸ್ವಾಗತಾರ್ಹವಾದಂತಹ ಕ್ರಮ ಅಂತ ಹೇಳಬೇಕು. ಹಾಗಾದರೆ ಇಲ್ಲಿ ಇರುವಂತಹ ಕೆಲವು ಚರ್ಚೆಗೆ ಈಡಾಗುವಂತಹ ವಿಚಾರಗಳೇನು? ಈಗ ಆರೋಗ್ಯ ಮತ್ತು ಮೂಲಭೂತ ಸೌಕರ್ಯ ಹಣ ಹೆಚ್ಚಿಗೆ ಮಾಡಿಲ್ಲ, ಹೋದ ಸರಿ ಎಷ್ಟಿತ್ತು ಅಷ್ಟೇ ಇದೆ. ಹಾಗೆಯೇ ನರೇಗಾ, ಆ ನರೇಗಾ ಮತ್ತು ಗ್ರಾಮೀಣಾಭಿವೃದ್ಧಿ ವಿಚಾರದಲ್ಲೂ ಕೂಡ ಭಾ ಗ್ರಾಮೀಣಾಭಿವೃದ್ಧಿ ಭಾರತ ಮಿಷನ್ನಲ್ಲೂ ಕೂಡ ಹಣ ಹೆಚ್ಚಿಗೆ ಮಾಡಿಲ್ಲ. ನರೇಗಾ ಆ ಯೋಜನೆಗೂ ಕೂಡ ಹಣ ಹೆಚ್ಚಿಗೆ ಮಾಡಿಲ್ಲ. ಕಿಸಾನ್ ಸಮ್ಮಾನ್ ಯೋಜನೆಗೂ ಕೂಡ ಈ ಬಾರಿ ಹಣ ಹೆಚ್ಚಿಗೆ ಮಾಡಿಲ್ಲ. ಬೆಳೆ ವಿಮೆಗೆ ಇನ್ನೂ ಕಮ್ಮಿ ಮಾಡಿಲ್ಲ. ಈಗ ಒಂದು ಕಡೆ ರೈತರಿಗೆ ನೀವು ಕ್ರೆಡಿಟ್ ಕಾರ್ಡನ್ನು ಜಾಸ್ತಿ ಕೊಟ್ಟು ಇನ್ನೊಂದು ಕಡೆ ಬೆಳೆ ವಿಮೆ ವ್ಯಾಪ್ತಿಯನ್ನು ನೀವು ಕಮ್ಮಿ ಮಾಡಿಕೊಂಡ್ರೆ, ಕಿಸಾನ್ ಸಮ್ಮಾನ್ಗೆ ಇನ್ನೂ ಜಾಸ್ತಿ ರೈತರನ್ನ ಸೇರಿಸ್ಕೊಳ್ಳೋ ಬಿಟ್ಟು ಇಷ್ಟಕ್ಕೆ ನೀವು ಅದನ್ನು ಸ್ಥಗಿತ ಮಾಡಿದರೆ, ಆರೋಗ್ಯ ಮೂಲಭೂತ ವ್ಯವಸ್ಥೆಯನ್ನು ಕಮ್ಮಿ ಮಾಡಿದರೆ, ಹೀಗೆ ಬೇಕಾದಷ್ಟು ಅದನ್ನು ಕಮ್ಮಿ. ಆಮೇಲೆ ಹೈವೇಗಳಿಗೆ ಸಾಕಷ್ಟು ಹಣವನ್ನು ನಿರೀಕ್ಷಿತ ಪ್ರಮಾಣದಲ್ಲಿ ಕೊಟ್ಟಿಲ್ಲ, ರೈಲ್ವೆಗೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಹಣ ಯಾವುದು ಕೊಟ್ಟಿಲ್ಲ. ಇದರ ಬದಲಿಗೆ ಪ್ರೈಮ್ ಮಿನಿಸ್ಟರ ಮುಖ್ಯವಾದಂತಹ ಯೋಜನೆ ಒಂದು ಕೃಷಿ ವಿಕಾಸ, ಹಾಗೆಯೇ ಪಿ ಎಂ ಶ್ರೀ ಪ್ರಧಾನಮಂತ್ರಿ ಶ್ರೀ ಯೋಜನೆಗೆ ಹೆಚ್ಚು ಹಣವನ್ನು ಕೊಟ್ಟಿದ್ದಾರೆ. ಶಿಕ್ಷಣ ಅಭಿಯಾನಕ್ಕೂ ಕೂಡ ಹೆಚ್ಚು ಹಣವನ್ನು ಕೊಟ್ಟಿದ್ದಾರೆ. ಪಿ ಎಂ ಜನಾರೋಗ್ಯಕ್ಕೂ ಕೂಡ ಸ್ವಲ್ಪ ಹೆಚ್ಚು ಹಣವನ್ನು ಕೊಟ್ಟಿದ್ದಾರೆ. ಪಿ ಎಂ ಆಯುಷ್ಯ ಭಾರತಕ್ಕೂ ಕೂಡ ಹೆಚ್ಚು ಹಣವನ್ನು ಕೊಟ್ಟಿದ್ದಾರೆ. ಗ್ರಾಮ ಸಡಕ್ ಯೋಜನೆಗೆ ಹೆಚ್ಚು ಹಣವನ್ನು ಕೊಟ್ಟಿದ್ದಾರೆ. ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ್ ಯೋಜನೆಗೂ ಕೂಡ ಈ ಬಾರಿ ಹೆಚ್ಚು ಈ ಥರ ಹಣವನ್ನು ಅವರು ಕೊಟ್ಟಿರು ಕೊಟ್ಟಿರುವಂಥ ಸಂಗತಿ ನಮಗೆ ಇವತ್ತು ಬಜೆಟ್ ದಾಖಲೆಗಳಿಂದ ನಮಗೆ ಗೊತ್ತಾಗುತ್ತೆ. ಆದರೆ ಇಲ್ಲಿ ಆಶ್ಚರ್ಯಕರವಾದ ಸಂಗತಿ ಅಂತಂದ್ರೆ, ರಾಜ್ಯಗಳುಗಳಿಗೆ ಕೇಂದ್ರ ಸರ್ಕಾರ ಸಾಲ ಕೊಡೋದಕ್ಕೆ, ಐವತ್ತು ವರ್ಷ ಬಡ್ಡಿ ರಹಿತ ಸಾಲ ಕೊಡೋದಕ್ಕೆ ಒಂದು ಫಂಡನ್ನು ಆದಷ್ಟು ಒಂದು ಪಾಯಿಂಟ್ ಐದು ಲಕ್ಷ ಕೋಟಿ ಫಂಡನ್ನು ಕ್ರಿಯೇಟ್ ಮಾಡಿ, ಇದು ತಮಾಷೆ ಕಾಣುತ್ತೆ. ಇದು ಒಂದು ಒಂದು ಸಂಯುಕ್ತ ಭಾರತ ವ್ಯವಸ್ಥೆಯಲ್ಲಿ ಸೆಂಟ್ರಲ್ಲಿಗೆ ಸೇರದೇ ರಾಜ್ಯಗಳ ಫಂಡು, ಸೆಂಟ್ರಲ್ಲಿಗೆ ಸೇರದೆ ಫಂಡ್ ಎಲ್ಲಿಗೆ ಬರುತ್ತೆ? ಸೆಂಟ್ರಲ್ ಅವ್ರೇನು ಕಲೆಕ್ಟ್ ಮಾಡ್ಕೋತಾರ? ರಾಜ್ಯಗಳ, ನಮ್ಮ ರಾಜ್ಯದಿಂದ ನಾಲ್ಕು ಲಕ್ಷ ಕೋಟಿ ರೂಪಾಯಿ ಸೆಂಟ್ರಲ್ಲಿಗೆ ಹೋಗುತ್ತೆ, ನಮಗೆ ಬರೋದು ಅರವತ್ತು ಸಾವಿರ ಕೋಟಿ ಮಾತ್ರ. ಉಳಿದಂತೆ ಮೂರು ಲಕ್ಷ ನಲವತ್ತು ಸಾವಿರ ಕೋಟಿ ಹಣ ಕೇಂದ್ರಕ್ಕೆ karnataka ಕೊಡುತ್ತೆ. ಇಂಥ ಸಿಚುಯೇಷನ್ ಅಲ್ಲಿ ಇಲ್ಲಿ ಏನಾದರೂ karnataka ಕ್ಕೆ ಅಗತ್ಯ ಬಿದ್ದ ಅಂದ್ರೆ ಸರಿ ಸುಮಾರು ಮುಕ್ಕಾಲು ಭಾಗಕ್ಕಿಂತ ಸ್ವಲ್ಪ ಕಮ್ಮಿ ದುಡ್ಡು ಕೇಂದ್ರ ಸರ್ಕಾರನೇ ಇಟ್ಕೊಳ್ಳುತ್ತೆ. ಈಗ ರಾಜ್ಯಗಳಿಗೆ ಅನಿವಾರ್ಯ ಪರಿಸ್ಥಿತಿ ಹಣ ಬಿದ್ದಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಒಕ್ಕೂಟ ವ್ಯವಸ್ಥೆಯಲ್ಲಿ ನೆರವಿಗೆ ಬರಬೇಕೇ ಹೊರತು ಸಾಲದ ರೀತಿಯಲ್ಲಿ ದುಡ್ಡು ಕೊಡ್ತೀನಿ, ಬಡ್ಡಿ ಇಲ್ಲ ಅಂತ ಕೊಡುವಂಥದ್ದು ವ್ಯವಹಾರ ಇದೆಯಲ್ಲ, ಒಂದು ಡೆಮಾಕ್ರೆಟಿಕಲ್ ಸಿಸ್ಟಮಲ್ಲಿ ಎಷ್ಟರ ಮಟ್ಟಿಗೆ ಶೋಭೆ ತರುತ್ತೆ ಅನ್ನೋದು ನನ್ನ ಮುಖ್ಯವಾದಂತಹ ಪ್ರಶ್ನೆ. ಇನ್ನು ರಾಜ್ಯಗಳಿಗೆ ಏನು ದಕ್ಕಿದೆ ಕೇಂದ್ರದಿಂದ ಅನ್ನುವಂಥ ವಿಚಾರ ಬಂದಾಗ karnataka ಕ್ಕೆ ಈ ಬಾರಿ ಬಜೆಟಲ್ಲಿ ನಿರಾಸೆ ಆಗಿದೆ. ಈ ಬಗ್ಗೆ ಮುಖ್ಯಮಂತ್ರಿಗಳು ಕೂಡ ಪ್ರತಿಕ್ರಿಯೆಯನ್ನು ಕೊಡ್ತಿದ್ದಾರೆ. ಅಂದರೆ ಒಂದು ರಾಜ್ಯಕ್ಕೆ ಇಷ್ಟೊಂದು ಹೆಚ್ಚು ಪ್ರಮಾಣದಲ್ಲಿ ಆದಾಯವನ್ನು ಕೇಂದ್ರಕ್ಕೆ ಕೊಡುವಂತಹ ರಾಜ್ಯಕ್ಕೆ ಬೇಕಾದಷ್ಟು ಬೇಡಿಕೆಗಳಿದ್ದಾವೆ. ಈ ಹಿಂದೆನೂ ಭದ್ರಾ ಮೇಲ್ದಂಡೆ ಯೋಜನೆಗೆ ಕೊಡೋದು ಹಣ ಕೊಟ್ಟಿರಲಿಲ್ಲ. ಹಾಗೆಯೇ ಬೆಂಗಳೂರು ಔಟರ್ ಪೆರಿಫೆರಲ್ ರಿಂಗ್ ರೋಡಿಗೆ ಕೊಡ್ತೀನಿ ಅನ್ನುವಂತಹ ಹಣ ಕೊಡಲಿಲ್ಲ. ಗ್ರಾಮೀಣ ಬ್ಯಾಂಕಲ್ಲಿ, ನಬಾರ್ಡ್ ಬ್ಯಾಂಕಲ್ಲಿ ಕೊಡುವಂತಹ ಗ್ರ್ಯಾಂಟು ಅದನ್ನೂ ಕಮ್ಮಿ ಮಾಡಿದ್ದಾರೆ. ಈ ಬಾರಿನೂ ಏನೂ ಇಲ್ಲ ಅನ್ನುವ ಒಂದು ನಿರಾಸೆಯ ಒಂದು ವಾತಾವರಣ ಉಂಟಾಗ್ತಿದೆ ಅನ್ನುವ ಮಾತಿನ ಜೊತೆ ಬಜೆಟ್ನ ನನ್ನ ಅನಾಲಿಸಿಸನ್ನು ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.